ನಡಬರ್ಕಿಂದ ಹೇಳಿದ ಪಿಂಡ್ರಿ ಮಗ ಯಾವದನ?
ನಮಗ ಮುಂದಾಗೋದಷ್ಟೇ ಹೇಳು.
ಮುಂದಾಗದ ಅಷ್ಟ ಹೇಳಿ.
ಹಾ,
ಹಾ, ಏನ್ ಬೇಕು ಕೇಳು. ತಾ ದಕ್ಷಿಣ, ತಾ ದಕ್ಷಿಣ.
ಎಷ್ಟು ಬೇಕು?
ಆ
ಎಷ್ಟು ಬೇಕು?
ಎಷ್ಟು ಬೇಕು?
ಹಾ, ಎಷ್ಟು ಬೇಕು ನಿನಗ?
ಎಷ್ಟು ಕೊಡ್ತೀಯ? ನೀ ಕೊಟ್ಟಷ್ಟು ಇಸ್ಕೊಂತೀನಿ ನಾ.
ನಿಂದ ರೇಟ್ ಏನು?
ನೀ ನಿಂತೆ ವಯೋಗಡಿ ನನ್ನ ರೇಟ್ ನಿನ್ನ ಮಗಳು ಮರೆದು ಕೊಡಕ್ಕಾಗಂಗಿಲ್ಲ.
ಹಾ, ನಿನ್ ರೇಟ್ ಏನು?
ಕರ್ನಾಟಕದ ಲಾಸ್ಟ್ ಫಿಗರ್ ಒಂದ ಉಳಿದಿದ್ದು.
ಯಾರು ಹೇಳಿದ್ದು?
ನಾ ಹೇಳ್ತೀನಲ್ಲ,
ನೀ ದುನಿಯಾ ಹೇಳ್ತಿ. ಹಾ, ತಗೋರಿ, ಹತ್ತು ರೂಪಾಯಿ ಕೊಡ್ರಿ.
ಕೆಲವು ಬೇಕಲ್ಲ ಹಂಗೇನ? ಸರಿ ಸರಿ,
ಯಾಕ ಜಳಕ ಮಾಡಿ ಬಂದಿಲ್ಲ?
ಹಟ್ಟಿಗನ್ನ ತಿಂತಿಲ್ಲ, ಮನುಷ್ಯರಿಗೆ ಹುಟ್ಟಿಲ್ಲ.
ಹೆಂಗ್ ಕಾಣ್ತಿ ನಿಮ್ ಕಣ್ಣಿನ?
ಹತ್ತು ರೂಪಾಯಿ
ಎಷ್ಟು ಕೊಡ್ಬೇಕು?
ಇನ್ನು ಇದಕ್ಕೆ ನೈಂಟಿ ಬರ್ಬೇಕಾದ್ರೆ ನಲ್ವತ್ತು ರೂಪಾಯಿ ನಾನು ಹಾಕ್ಬೇಕು ಅದಕ್ಕೆ.
ನೈಂಟಿ ಅಂದ್ರ
ಓಟಿ
ಓಟಿ ಅಂದ್ರ ಓಡದ?
ಆಹಾ, ಓಬಳೇಶನ ತೀರ್ಥ ಎಲ್ಲ ಕಡೆ ಸಿಗಂಗಿಲ್ಲ ಅದು. ನಾವು ಒಲೆಯಲ್ಲಿ ಬ್ರ್ಯಾಂಚ್ ಮಾಡಿಟ್ಟಿವಿ ಅವನ್ನ.
ಯಾರ್ಯಾರು ಮಾಡಿರಿ?
ಒಬ್ಬನ ನಾ ಯಾರು ತಗೊಂಡು ಹೋಗಲ್ಲವ. ನಾನು ಅದನ್ನ ನೆಕ್ಕಿದ ಮಿಕ್ಕಿದ ಮಕ್ಕಳು ಬರ್ತಾನೆ ನನ್ನ ಜೋಡಿ.
ಮತ್ ನೀವು ಕಡಿಮೆ ಇದ್ರ
ಏನು ಮಾಡಿ ಮೊನ್ನೆ ನಾವು ಎಂಟು ಕ್ವಾರ್ಟರ್ ಒಳಗೆ ಮಾಡಿದ್ರು. ಇಲ್ಲಿ ಈ ಕಡೆ ಯಾರು ನಿನಗಲ್ಲ ಅಂದ್ರೆ ತಾತ
ಯಾಕ?
ಇಟ್ಕೋ. ಅದೇ ನಿಮ್ಮ ತಂಗಿಗೆ ಇವನು ಕೊಡ್ಸು.
ಏನ್ ಕೊಡ್ಸ್ಲಿ? ಯಾಕ ಬರವಲ್ದಲ್ಲ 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 ಬರವಲ್ದು.
ಲೋಲಾಕ್ ಜುಮ್ಕಿ
ತೋಲ ಜುಮ್ಕಿ ಕೊಡ್ಸ್ಲಾ?
ಹರ್ವತ್ ಅದನ್ನ ಮತ್ತೆ ಯಾವ ತಗೋತಾನ ಅವನು?
ತಗೊಂತಾರ.
ಇದ್ದಿಲ್ಲ ನಾವು
ಏನು
ಯಾವ ಶಿಕ್ಷಕ ಕೊಡ್ತಾರೆ ಇವರು. ತಾ ನಿಮ್ಮ ಅವ್ನು ಹೊಡಿಬೇಕು ಮೊದ್ಲು.
ನಮ್ಮವ್ ಯಾಕೆ ಬಂದಿಲ್ಲಿ?
ಹಾಕಲ್ಲ ಅವಂಗ. ಕೈ ಬಿಡ, ಒಟ್ಟ ಸುದ್ದಿ ಬರ್ಬೇಡ ನೀನು. ದೂರ ಅಲ್ಲಿರ ಕೈ ಕೊಡ್ಬೇಡ, ಆಮೇಲೆ ನೋಡ್ತೀನಿ.
ಮತ್ ಕೈ ಹೆಂಗ್ ಕೊಡ್ಲಿ?
ಗುಡು ಗುಡು ಅಂತೈತಿ, ಗುಡ ಮೇಲಾಗ್ತೈತಿ. ಈ ಜಾಗದಾಗ ಬಲಿಲ್ಲ, ಆ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಡಿಲ್ಲ, ಕೋಳಿಗೆ ಹಲ್ಲಿಲ್ಲ, ಸತ್ತ ಹೆಣಕ್ಕೆ ಜೀವವಿಲ್ಲ, ಸತ್ತನ ಸುಡ್ಕಟ ಹೋಗ್ತಾರೆ ಮುರುಗೇಶ.
ಕೈ ತರ ಮುಂದ ಈ ಕೈ ಬರ್ತೇನೋ?
ಕೈತ ಯಾಕ
ಏನ್ ಮಾಡತ್ತೀರಿ ನೀವು? ನೆಕ್ಕದ ಕೈನ
ಅಂದ್ರೆ ಕೈಯನ್ ರೇಖೆಗಳು ಎದ್ದು ಕಾಣಬೇಕು ನನಗವು. ನೀವು ಹೆಣ್ಣು ಮಕ್ಕಳು ಆ ಸಿಸಿ ಹತ್ತಿ ನೆಕ್ಕಿದ್ ನಾನು.
ನೆಕ್ಬೇಕಾದ್ರೆ
ತಾಯಿ ನೆಕ್ಕಲ್ತ ನಿನ್ನದು ಯಾರದ ಕೈ ಅಯ್ಯ ತಾಯಿ.
ಫೋನ್ ಮಾಡತ್ತೀರಿ. ಹಿಂಗ್ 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 ಹಿಂಗ್.
ಅಂದ್ರ ಇವು ಹಂಗೇ ಕಾಣ್ಬೇಕು ನನಗೆ.
ಆ ನಮ್ ತಿಕ್ಕಿದ್ರ
ಹ್ಮ್ ಏಕಚಕ್ರ ಸದಾ ಭೋಗಿ, ದ್ವಿಚಕ್ರ ರಾಜ ಪಂಡಿತ, ತ್ರಿಚಕ್ರ ಲೋಕ ಸಂಚಾರಿ. ನೀ ಒಂದ್ ಕಡೆ ಇರಕ್ಕೆಲ್ಲಿ ನೀ
ಇರಕ್ಕೆಲ್ಲ.
ಇದು ನಿನಗೆ ದೊಡ್ಡ ಆಸೆ ಐತಿ, ಗಂಡ ಬೇಕಂತ ಹೇಳಿ, ಹೌದಿಲ್ಲ?
ಏನು? ಇಲ್ಲ.
ಇಲ್ಲ ಹಂಗಾರ ರೇಖೆ ಅದು ಸೌದತ್ತೆಲ್ಲ ಗೊತ್ತಾಗಿಲ್ಲ ನನಗದು.
ಹಂಗಂದ್ರ ಹಂಗ, ಹಿಂಗಂದ್ರ ಹಿಂಗ.
ಉಂಡ್ರ ಕೇಳಿ ಇವತ್ತು ನೀ. ವಾವ್, ವಾಟ ವಾಟ್ಸಪ್ನಲ್ಲಿ ವಾ ಬಂದು ಫೇಸ್ಬುಕ್ನಲ್ಲಿ ಪೇಸ್ ಮಾಡಿ ಸರಿ.
ಯಪ್ಪ, ನೀ ಜಾತ್ರೆ ಹೋಗೋದು ಬೇಡ. ಏನ ಕಟ್ ಮಾಡ್ಬಿಡು ಕೈನ.
ಅದ್ನ್ಯಾಕ ಕಟ್ ಮಾಡ್ತಿ?
ಮತ್ತೆ ಯಾರ ತಿಳ್ಕೊಂಡ್ರ ಮತ್ತೇನ?
ಬಾರಿ ಐತಿ.
ಏನೈತಿ?
ನಿನ್ನ ಹೆಸರು ಚೆಲುವಿ, ಹೌದಾ?
ಹೌದು. ಇಲ್ಲಂದ್ರೆ ಯಾರು?
ನಾನು ಹೇಳಿದ್ನಲ್ಲ, ನಿನ್ನ ಇಬ್ರು ಹುಡುಗರು ಬೆನ್ನ ಹತ್ಯಾರ,
ಯವ್ವ, ಎಷ್ಟು ಕರೆಕ್ಟ್ ಹೇಳಿದ್ರು ನೋಡು.
ಅದಕ್ಕೆ ಕರ್ಸ್ಯಾನ ನಾವು. ಕರೆಕ್ಟ್ ಹೇಳ್ತಂತ ಕರ್ಸ್ಯಾರ ನಾವು.
ಹೌದಾ?
ಹ್ಞೂ, ಮತ್ತೆ ಒಬ್ಬನ ಹೆಸರು ಸಿದ್ಧ, ಇನ್ನೊಬ್ಬನ ಹೆಸರು ಶಿವೆ.
ಹ್ಞೂ. ಯಾರನ್ನ ಮದುವೆ ಆದ್ರೆ ಚಲೋ ಆಗಿತ್ತ?
ಆಗ್ಬೇಡ, ಯಾರನ್ನೂ ಆಗ್ಬೇಡ, ನಿನ್ನ ಜೀವನ ಹಾಳಾಗಿ ಹೋಗ್ತೈತಿ.
ಎದಕ್ಕಾಗ್ಬೇಡ? ಯಾಕ?
ಯಾರು ಯಾರು ಬಿಟ್ಟು ಹೋಗ್ಬಿಡ್ತಾರೆ.
ಇಷ್ಟು ಗ್ಯಾರಂಟಿ ಐತಲ್ಲ ನಿನಗ?
ಯಾಕ
ಯಾಕ ಇದೇ ಮೇಂಟೈನ್ ಮಾಡ.
ಹೇಳ್ತಲ್ಲ, ನೀನು ಶಿವನ ಮದಿಬೇಕು, ನಿನ್ನ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತ.
ಹೇಳ. ಹ್ಮ್. ಹೋದ.
ಇಲ್ಲ ಮಗನ ಗಟ್ರಕ್ ಬಿತ್ತ.
ಅರೇ ಮುಟ್ಬೇಡ,
ಯಾಕ ಇದೊಂದು ಏನೇನು
ಮಾಸ್ಕ್ ಎಲ್ಲ ಸ್ಯಾನಿಟೈಸರ್ ಎಲ್ಲ ಬಂದ್ಬಿಡ್ತಾರ ಮಂದಿ ಮುಟ್ಟಾಕಿವ್ರು ಅವ್ರು. ಏನ್ ತಿಳ್ಕೊಂಡ್ರಿ?
ಹಾಗೆ ಗಮ ಗಮ.
ಹಿಂಗ್ ಮಾಡು, ಒಂದ್ಸಲ ಮಾಡಿ ತೋರಿಸ್ಬಿಡ.
ಅಜ್ಜಿ ಅಲ್ಲಪ್ಪ, ನಾ ಮಾಡಲ್ಲ.
ಯಾರಿವ?
ಯಾ
ಭವಿಷ್ಯ ಹೇಳ್ತಾರಂತ.
ಭವಿಷ್ಯ ಹೇಳ್ತಾನ?
ಹಾ.
ನಿಂದ ಹೇಳ ನಾನು ಯಾವಾಗ ಎ- ಎಲ್ಲಿದ್ದ ಎಲ್ಲಿದ್ದ ಹೇಳ್ತಾನ ಮತ್ತೆ?
ಓ, ಹೇಳ್ಯಾರ. ಎಲ್ಲಿದ್ದೆಲ್ಲಿದ್ದ ಹೇಳ್ತೀರಿ?
ನನಗ ತಿಳಿದಿಲ್ಲ ಏನು ಹೇಳ್ತೀನಿ ಅಂತ ಹೇಳಿ. ಎಲ್ಲಿದ್ ಬೇಕು ನಿನಗೆ?
ಎಲ್ಲಿದಾರ ಒಟ್ಟು ಒಟ್ಟು ಭವಿಷ್ಯ ಹೇಳ್ತಾನಿಲ್ಲ.
ಹೇಳ್ತಲ್ಲ, ಹಿಂದಾಗದ ಹೇಳ್ತೀನಿ, ಮುಂದಾಗತ್ತೆ ನಾನು ಬರ್ಕೆಂದು ಹೇಳ್ತೀನಿ.
ಇದೇನಿದು ನಡಬರ್ಕಿಂದ?
ಹಿಂದಾಗದ ಹೇಳೋದನಿಲ್ಲ, ಮುಂದಾಗದ ಹೇಳೋದನಿಲ್ಲ, ನಡಬರ್ಕಿಂದ ಹೇಳೋ ಯಾವದನ?
ಅದನಲ್ಲ ಅದನಲ್ಲ. ಹಾ,
ಗಜಪತಿ ಗರ್ವ ಭಂಗ, ಮಾಲಾ ಶ್ರೀಮಾನ ಭಂಗ, ಸುಮ್ಮನೆ ನೋಡ್ಲೆ ನಿಮ್ಮ ಮೌನ್ ಪಾಂಡ್ರಂಗ, ಶಾಪ ಕೊಟ್ಟು ಸೂಟ್ ಬಿಟ್ಟೆ ಅಂತ ಇಲ್ಲ ಮೂರನೇ ಕಣ್ಣ.
ಬ್ಯಾಡ ಬ್ಯಾಡ ಬಿಡ್ರಿ, ಬ್ಯಾಡ ಬ್ಯಾಡ. ಹೇಳ್ರಿ ಹೇಳ್ರಿ, ನಂದು ಬರ್ರಿ ಭವಿಷ್ಯ ಹೇಳ್ರಿ.
ಸರಿ ಹೇಳಿ ಹೇಳ್ರಿ, ನಂಗೆ ಹೇಳ್ರಿ ಹೇಳಿ.
ಯಾಕಪ್ಪ?
ದಕ್ಷಿಣ ಕೊಡು ದಕ್ಷಿಣ.
ದಕ್ಷಿಣ ನೀ ಕೊಟ್ಟೇನಪ್ಪಿ ದಕ್ಷಿಣ? ಎಷ್ಟು? ಹತ್ತು ರೂಪಾಯಿ ಕೊಟ್ಟಿನಿ. ನೀನ್ ನೋವು ಹಿಂಗ ಮಾಡಿ ಯಾರ ಮರ್ಯಾದೆ ತೆಗೆದಿಟ್ಟಿನಿ. ಮೊನ್ನೆ ಬಿಜಾಪುರದ ಮನಿ ಕಟ್ಸ್ಕೊಟ್ಟಿಲ್ಲ ನೀನು, ಹೋಗಿ ಹತ್ತು ರೂಪಾಯಿ ಕೊಟ್ಟಾಳ. ಹತ್ತು ರೂಪಾಯಿ ಸರಿ, ಹತ್ತು ರೂಪಾಯಿ ಕೊಡಾಕ ಅವ ಏನು ಬೇಬರ್ಸಿ ನನ್ನ ಮಗನು? ಹತ್ತು ರೂಪಾಯಿ ತಗೊಳಕ ಅವ ಏನ್ ನಾಲ್ಕು ನನ್ನ ಮಗನು? ಸರಿ, ಹತ್ತು ರೂಪಾಯಿ ತರಿ ಇಲ್ಲಿ. ಹಾ, ಅವ ಏನು ಸೊಂಡಸ್ ಬಾಕಿ ನೀ ನೀರಕ್ಕವನು? ಹಾ,
ತಗೋ ಚಪ್ಪಲ್ ತಗೋ, ಹೊಡಿ. ಬೈಗಳ ಮಾತ್ರ ಬೈ.
ಹಂಗಲ್ರಿ, ಹತ್ತು ರೂಪಾಯಿ ಕೊಟ್ಟಾಳ್ರಿ ನಿಮ್ಗ. ಏ ಸುಡ್ಗಾಡೆ ಮಕ್ಕಳ ಅಂತ ತಿಳ್ಕೊಂಡಿ ನಾವು ಕರ್ಕೊಂಡು ಅಲ್ಲಿ ಮನುಷ್ಯ ಮಗ ಬರ. ಹತ್ತು ರೂಪಾಯಿ ತಾಯಿ
ಎದಕ್ಕೆ ಬೇಕಂತ ಹೇಳಿ ಬೈ ನನಗೆ.
ಕೊಟ್ರೆ ಕೊಡ್ರಿ ಇಲ್ಲಿ ಹತ್ತು ರೂಪಾಯಿನ ಕೊಡ್ರಿ ಮೊದಲ.
ಕೊಡ್ತೀನಿ.
ನಾಲ್ಕು ನನ್ನ ಮಗ ಒಯ್ದು ಒಂದ್ ಹತ್ತು ಅವ್ರನ್ನೇ ತಿಳ್ಕೊಂಡಿ ಹಾ ಕೊಡ್ಬೇಕು. ಆಫ್ಟರ್ ಆಲ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಬಾಳ ನಿನಗ. ನಿನ್ನ ಹತ್ತಿ ನನ್ನ ಮರ್ಯಾದೆ ತೆಗೆದಿಟ್ಟಿ.
ಸರಿ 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 ಸರಿ.
ಸರಿ,
ಏನಿದೆ?
ಆಕೆ ಎಷ್ಟು ಕೊಟ್ಟಾಳ್ರಿ?
ಹತ್ತು ಒಂದು ಹನ್ನೊಂದು.
ನಾ ಎಷ್ಟು ಕೊಟ್ಟಿನ್ರಿ? ಎಷ್ಟಾತ್ರಿ? ಹೊಳ್ಳಿ ಬೆಳ್ತಾನ ಈಗ.
ಹ್ಞೂ, ನಾ ಆರಿಸ್ಕೊಂಡ್ ತಿನ್ನವಂದ್ರೆ ಇವ ಹರ್ಕೊಂಡ್ ತಿನ್ನವ. ಈ ಹನ್ನೊಂದು ರೂಪಾಯಿ ಏನು ಹೇಳ್ತಾರ್ಲಿ?
ಓ ಬಂದಟ್ ಹೇಳು ಮರ.
ಗುಡು ಗುಡು ಅಂತೈತಿ, ಗುಡ ಮೇಲಾಗತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಲಿ ಯಾಕೆ ಹೋದ್ಲಿ?
ಮತ್ತ ಆ ಜಾಗದಾಗ ಬಲ ಇಲ್ಲ, ಇಲ್ಲಿಗೆ ಬಾ.
ಲೇ ಕೊಟ್ಟು ಒಂದು ರೂಪಾಯಿಗೆ ಏನು ಕೋಲಾರ ತುಂಬ ನಡೆಸವ ನನ್ನ ನೀನು?
ಏ ಅಣ್ಣ, ರೊಕ್ಕ ಕೊಟ್ಟದ್ ನಾನು ಹೇಳ್ತೇ ಇಲ್ಲ.
ಈಗ ಒಂದು ರೂಪಾಯಿ ಕೊಟ್ಟು ನೋಡಿ ಎಷ್ಟು ಹಾರಾಡ್ತಾನ ನಾವು. ಹಂಗ ನೀವು ಹಿಂಗ ಇರ್ರಿವ, ಹಿಂಗ ಇರ್ರಿ.
ಹೆಂಗೆ ನಾವು ಹೇಳ
ಐತಿ ಬಾರ್ಲಿ ಇಲ್ಲಿ ಬನ್ನೇನ. ಹಾ, ನಿನ್ನ ಹೆಸರು ಸಿದ್ಧ,
ಮತ್ ನಾನೇನು ಗೊತ್ತ ನೀನು
ನೀ ಬುದ್ಧ ಬಿಡುವ.
ನಾ
ನೀವೊಂದು ಹುಡುಗಿ ಲವ್ ಮಾಡಿ.
ಆ ಮಟ್ಟಿ ತಗೋ. ನಾ ಕೊಟ್ಟ ರೊಕ್ಕ ಪೂರ್ತಿ ಮುಟ್ಟಿತಿ.
ಹಾ,
ಆಕೆ ಬೇರೆ ಯಾರಲ್ಲ, ಈಕಿನ.
ಆಕೆನ ಮುಟ್ಟಬೇಡ, ಆಕೆ ರಿಸರ್ವೇಶನ್ ಆಗದಾಳ ಈಗ.
ಯಾಕ ರಿಜರ್ವೇಷನ್ ಇಲ್ಲ, ನಾನ ಬುಕ್ ಮಾಡೀನಿ ಮತ್ತೆ ಅದನ್ನ.
ಹ್ಮ್ ಏ ಅನ್ಯಾ ಬುಕ್ ಮಾಡ್ತಿಲ್ಲ ಏನ್ ಎ ಸಿ ಕೋಚ್ ಅನ್ನಕ್ಕೆ?
ಏನಾತ, ನಾನ ರಿಸರ್ವೇಷನ್ ಮಾಡ್ತೀನಿ ಅದನ್ನ.
ಕಂಡು ಬೇಕು ಕಂಡು ಬೇಕು ಕಮ್ ಕಮ್ಮಂದ ಮಾಡಿ ಹಾಕಿ ತಿನ್ನಿಸಿ ಕಳ್ಸ್ಯಾಳ, ಕಂಡು ಬಿಟ್ಟು ಓಡಿಗೇನು ಯಾರು ಕೇಳ್ತಾರೆ ಈಗ? ಏನ್ ತಿಳ್ಕೊಂಡೆ?
ಏನ್ ತಿಳ್ಕೊಂಡಿ?
ಇವಳಲ್ಲ, ಆಕಿನ ಮುಟ್ಟಿದ್ರೆ ನನಗೆ ಸಾವಿರ ಚೋಳ ಕಡ್ದಂಗ ಆಕತಿ.
ಹಂಗತಿ ಮತ್ತೆ ಮಂದಿ ಏನ್ರ ಮುಟ್ಟಿದ್ರೆ ನಿಮಗೆ ಸಾವಿರ ಜೋರ್ ಕಡ್ದಂಗ.
ಮಂದಿ ಹೆಂಡ್ರಲ್ಲ ಅವರು.
ಮತ್ ನಮ್ಮ ನನ್ ಮುಂದೆ ನನ್ನ ಹೆಂಡತಿ ಹಂಗ ನಾನ್ ಅಂತೀನಲ್ಲ.
ಯಾರಂದ್ರು ಆಕಿನ ಮದುವೆ ಆದ್ರೆ ಆಂಟಿ ಕಾಲ ಬಿಟ್ಟು ಸಾಯ್ತೀನಿ. ಆಂಟಿ.
ಹ್ಞೂ, ಒಂಟಿ ಕಾಲ ಬಿದ್ದು ಸತ್ತಾರದಿಲ್ಲ, ಆನೆ ಕಾಲ ಬಿದ್ದು ಸತ್ತಾರಿಲ್ಲ.
ಅದೇ ಸಾಧ್ಯ? ಸತ್ತಾರಲ್ರಿ, ಸತ್ತಾರಲ್ರಿ.
ಈಕಿನ ಮದುವೆ ಆಂಟಿ ಕಾಲ ಬಿದ್ದು ಸಾಯ್ತಿ.
ಹಾ
ದಾವಣಗೆರೆ ಕ್ರಾಸ್ನಾಗ ಇಲ್ಲೇ ಮುಂದೆ. ನನ್ನ ಮಾತು ಕೇಳೋದು ಬೇಡ.
ಇಲ್ಲ, ಅದು ಬೆಕ್ಕದ್ದಾಗ್ಲಿ ನಾ ಹಾಕಿನ ಮದುವೆ.
ಆಗಲ್ಲ ಬೋಸುಡಿಕೆ.
ಹಾ ಅಬ್ಬ ಅಪ್ಪರ ಬಾಯಾಗ ಬೋಸುಡಿ ಬೈಗಳ.
ಇದು ಬೈಗಳಲ್ಲ, ಸಂಸ್ಕೃತ, ನಮ್ಮ ಮಂತ್ರದ ಜಟಾಮಕೂಟ.
ಏನಾರ ಒಂದು ಮಾಡ್ರಿ, ಏನಾರ ಮಾಡ್ರಿ.
ಏನ್ರ ಆಗಲ್ಲ. ಆಕಿದ ಮೂರಾಗತ್ತ, ನಿಂದ ಆರಾಗತ್ತ.
ಪುಕ್ಷಟೇನು ಒಂದ್ ರೂಪಾಯಿ ಕೊಟ್ಟಿನ, ಒಂದ್ ರೂಪಾಯಿ.
ಹಾ, ಬಾರಿ ಕೊಟ್ಟ ಮಗ, ಒಂದ್ ಲಕ್ಷ ಕೊಟ್ಟ ಮಾತಾಡ್ತಾನ.
ಹಾ ಮತ್ತೆ ಹಾಕಿದ್ದು ಮೂರು ಮಾಡು, ನಂದು ಆರು ಮಾಡು.
ಆಗಲ್ವ?
ಆಗ್ಲಿಲ್ಲ ಅಂದ್ರೆ ಮಾಡು.
ಏ, ನಿಮ್ಮ ಶಾಪ್ ಕೊಟ್ಟು ಸುಟ್ಬಿಟ್ಟೆ ಅಂತ ನಮ್ಮ ಊರಾಗ
ಮಾತ್ಗಮ್ಮಿ ನಿಮ್ಮವನು, ಮಾತ್ಗಮ್ಮಿ ನಿಮ್ಮವನು ಅಂತ ನಾನು. ಅಲ್ಲ, ನನಗ್
ಆಗಲ್ ಜೊತೆ ಮತ್ತೆ ಕಾಡ್ತಾರ.
ನನಗ ಮಾತ್ಗಮ್ಮಿ ನಿಮ್ಮವನು ಅನ್ನವ ನನ್ನ ಗೆಳೆಯ ಒಬ್ಬಡ ಕೊಡ್ತಾ ಕೊಡು ಹೋಗಿ ಸುಡುಗಡೆ ಮಾಪ್ಸವ ಅವನು ಬಿಟ್ಟು ಇವ ಯಾರು? ಅಪ್ಪ ನಮಸ್ಕಾರ ರೀ. ದಣ್ಯರ ಬರ್ರಿ ಗುರುಗಳ, ಸ್ವಲ್ಪ ಎಪ್ಪಟ್ಟು ಕೊಡ್ರಿ, ಎಪ್ಪಟ್ಟು.
ಇಲ್ಲ, ನಾನು ಸಂಧ್ಯೆ ಒಂದಿನ ಗೊತ್ತಾತ್ ನನಗೆ.
ಹಂಗಲ್ರಿ, ಒಂದ್ ನಿಮಿಷ ಬಂದಾರ ಬರ್ರಿ.
ಏನು
ಬಾ ಬಂಗಾರಿ. ಇವ ಇವ ಯಾರು ಗೊತ್ತಾತನ?
ಗೊತ್ತಾಗ್ಲಿಲ್ಲಪ್ಪ.
ಥೂ, ನೀ ನಾ ನೀ ಕೈ ನೆಕ್ಕಿದಾಗ ನೆನಪಾಗ್ಬೇಕಾಗಿತ್ತು ನಿನಗ.
ಏ ಚೀಪೇನ ಹೊಲ್ಸು ಕನ್ನಡ ಕಂಡ ನೀನ್ ಹರಿಸ್ತದ.
ಥೂ, ಹೊಲಸ್ತಾನ ಮಗ. ಏ
ಏನ್ ನಿಮ್ಮ ಮೌ ನಿನ್ನ ಆಕಾರ ಇದು? ಆ
ನಮ್ಮ ಅವನ ಆಕಾರ ನನ್ನ ಆಕಾರ ಇದು ದಶಾವತಾರ.
ನಿಮ್ಮ ಮೌ ನೀನ್ ಹಡ್ದಾಳಲ್ಲ ಮತ್ತ, ಅದಕ್ಕೆ ನಿಮ್ಮ ಮೌನ ನೀನು ಹಡ್ದ.
ಕಮಲೇ ಕಮಲೋತ್ಪತ್ತಿ,
ಆ ನೋಡತ್ತೀಗ
ಮುಖ ಕಮಲದಲ್ಲಿ ಕೆಂಪಾದ ಎರಡು ಕಣ್ಣುಗಳು ನೆನಪಾಗೋದು.
ಬರವಲ್ಲದ ಅಂತೇಳಿ ಆ, ಆಗವಲ್ದು. ನಾ ಬಂದ್ರೆ ನೆನಪಾಗುತ್ತೆ.
ಚಿನ್ನ, ಏನಂತೆ?
ಏನ?
ಹ್ಞೂ ಅಂತೆ.
ಯಾವ್ದು?
ಪಲ್ಲು ಪಲ್ಲು ಪಲ್ಲು
ನಿಮ್ಮ ಮೌ ನಿನಗೆ ಏನ್ ಹಾಕತೈತಿ? ಎದಕ್ಕ ನಮ್ನಿ ನುಲಿಯಾಕತ್ತಿ ಹಂಗ ಸಣ್ಣಗ?
ಸಣ್ಣಗೆ ಆಕತಿ ಅದು, ದೊಡ್ಡದಾಗ ಆಗಲ್ಲ.
ಹೌದೇನ? ಹ್ಮ್.
ಯಾಕೆ ನನ್ ಕಾಡ್ತಿ ಚಿನ್ನ? ಬಾ, ಕಟ್ಕೊಂಡು ಓಡಿ ಹೋಗೋಣ.
ಏ ನಿಮ್ಮ ಮೌನ, ನಿಮ್ಮ ಹತ್ರ ಏನೈತ ಮದುವೆ ಆಗಕ್ಕ?
ಅಯ್ಯೋ
ಏನು ಇಲ್ಲ.
ಹಿಡ್ಕೊ ಇಲ್ಲಿ.
ಏನೈತಿ?
ಏ ಹಿಡ್ಕ ಹಿಡ್ಕ ಹಿಡ್ಕ.
ಏನ್ ಮಾಡಿ ಇಟ್ಟ ನಿಂದು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ತಡಿ.
ಐತಿ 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 ಐತಿ.
ಬಿತ್ತನದು ಬಿತ್
ಇನ್ನ ಆರು ತಿಂಗಳು ಹಿಡಿದು ಬೀಳೋದಲ್ಲ ಅದು.
ಬ್ಯಾಂಕ್ ಇದ್ದಂಗೆ ಅದು ಬೇಕಂತದ.
ಹೌದಾ?
ಇಲ್ಲಿ ಸೋಪ್ ಇಡ್ತೀನಿ, ಇಲ್ಲಿ ಶಾಂಪೂ ಇಡ್ತೀನಿ.
ಹ್ಮ್, ಸಾಕೇನಿಷ್ಟ?
ಇನ್ನ ಏನ್ ಬೇಕು?
ಸಾಲಂಗಿಲ್ಲ ನಮಗ.
ಬಿದ್ದಲ್ಲ ಹುಚ್ಚನ ಮಾಡ್ರಿ ನಾನು. ಚಿಪ್ಸ್ ಪ್ಯಾಕ್ ಅವಶ್ಯಕತೆ ನನ್ನ ಮದುವೆಯಾಗ ಅಡಿಗೆ ಮಾಡೋ ಅವಶ್ಯಕತೆನೇ ಇಲ್ಲ.
ಏನಿನ ಪ್ಯಾಕ? ಯಾಕ?
ನನಗೆ ಹೊಟ್ಟೆ ಇಲ್ಲ.
ನಿಮ್ದು ಏನೂ ಇಲ್ಲ ಇಲ್ಲ ಏನೈತಿ?
ಹೊಟ್ಟೆ ಯಾವ್ದು ಬೆನ್ನ ಯಾವ್ದು ನನಗೆ ಗೊತ್ತಿಲ್ಲ. ಸಿಕ್ಸ್ ಪ್ಯಾಕ್ ಅದವಾಗ. ನೀ ಆರ್ಸ್ ನೋಡ್ತೀನಿ, ನಿಮ್ಮ ಅಪ್ಪ ಊಟದ ಆರಿಸ್ತೇನೆ ನೋಡ್ತೀನಿ.
ಆತಪ್ಪ ನಮಗ್ ಬರೋದೇ ಇಲ್ಲ ಅವು.
ಹಾ.
ಮುಟ್ಟಿ ಮುಟ್ಟಿ ಸರ್ ಅಲ್ಲಿ ಹೊಲಸ್ ನನ್ನ ಮಗನ ತಾಣ ಆರ್ಬೇಕಲ್ಲೇ ಅವು.
ನೀ ಮುಟ್ಟಿ ಎಬ್ಬಿಸ್ಕೋ ಬೇಡ ನಿನ್ನ.
ಹೊಲಸ್ ನನ್ನ ಮಗನ.
ನಿಮ್ಮವ್ರ ಒಳ್ಳೆ ನಾಯಿ ಕಚ್ಚದ ಕಚ್ಚಾಡತ್ತೀರ ಇಬ್ರು.
ತಾಯವ ನಂದಿದು.
ಏ ನಾ ನಾ ಮನಿವಾಗ ಬಾ.
ನನ್ನ ಮದುವೆಯಾಗ. ಏ.
ಏ, ನಾನು ನಿಮ್ಮಿಬ್ರು ಮದುವೆ ಆಗೋದಿಲ್ಲ. ದೊಡ್ಡ ಸಾಹುಕಾರ ನೋಡಿ ಮದುವೆ.
ಬರೀ ಇಂಥವ್ ಕಾಟಾಡಕತ್ತ ಬಿಟ್ಟಾರ ಇವ್ರು ಇವ್ರು ಹಿಂಗ ಮಾಡಿ.